ತಳಕು ಗ್ರಾಮ ಪಂಚಾಯಿತಿ ನಮ್ಮ ಟ್ರೈಡ್ಸ್ಗೆ ಕೊಡಬೇಕಾದ ಹಣ ಕೊಡಬೇಕು, ಇಲ್ಲವೇ ನನ್ನ ಸಾಲ ಕೊಟ್ಟವರಿಗೆ ಕೊಡದೇ ಇದ್ದಲ್ಲಿ ಮಾನಹರಾಜು ಆಗುವ ಹಂತಕ್ಕೆ ತಲುಪಿದ್ದು ತಳಕು ಪಿಡಿಒ ಅವರು ಪಂಚಾಯಿತಿ ಸಭೆ ತೀರ್ಮಾನ ಉಲ್ಲಂಘಿಸಿದ್ದಾರೆ ಅಂತ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿಯವರು ಹೇಳಿದರು. ಚಳ್ಳಕೆರೆ ನಗರದ ತಾಲೂಕು ಪಂಚಾಯಿತಿಯಲ್ಲಿ ಅವರು ಕುಟುಂಬ ಸಮೇತ ಉಪವಾಸ ಮೌನ ಪ್ರತಿಭಟನೆ ತಾಲೂಕು ಪಂಚಾಯತಿ ಮುಂಭಾಗದಲ್ಲಿ ಶಾಮಿಯಾನ ಹಾಕುವ ಮೂಲಕ ಪ್ರತಿಭಟಿಸಿದರು. ನಂತರ ಅವರು ಮಾತನಾಡಿ, ಅವರು ನನ್ನ ದ್ವೇಷ ಮಾಡುತ್ತಾ ಹಣ ಕೊಡಲು ಇಲ್ಲ ಸಲ್ಲದ ಸಬೂಬು ಹೇಳಿಕೊಂಡು ನನಗೆ ಬೆದರಿಕೆ ಹಾಕ್ತಿದ್ದಾರೆ. ಬೇರೆ ಕಡೆಯಿಂದಲೂ ಬೆದರಿಕೆ ಹಾಕಿಸ್ತಾ ಇದ್ದು, ಈ ಬಗ್ಗೆ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ದೂರು ನೀಡಿದ್ರು ಪಿಡಿಒ ವಿರುದ್ಧ ಕಾನೂನು ಕ್ರಮಕ್ಕೆ ಮುಂದಾಗದೇ ಇದ್ದಿದ್ದರಿಂದ ನನ್ನ ಕುಟುಂಬವು ಸಾಲದ ಸುಳಿಯಲ್ಲಿ ಸಿಲುಕಿ ಅಪಾಯದ ಸ್ಥಿತಿ ತಲುಪಿದ್ದು, ಸಮಾಜದಲ್ಲಿ ತಲೆ ಎತ್ತಿ ಬದುಕಬೇಕಾದರೆ ಕೊಟ್ಟವರ ಸಾಲ ತೀರಿಸಬೇಕು. ಬಂಗಾರ ಆಸ್ತಿ ಎಲ್ಲ ಬ್ಯಾಂಕ್ಗಳಲ್ಲಿ ಇಟ್ಟು ವ್ಯವಹಾರ ಮಾಡಿದ್ದೇನೆ. ಪಿಡಿಒ ಅವರು ಉದ್ದೇಶಪೂರ್ವಕವಾಗಿ ನನಗೆ ಬಾಕಿ ಹಣ ಕೊಡದೆ ಹಿಂಸಿಸುತ್ತಿದ್ದಾರೆ. ಸುಮಾರು ಹತ್ತು ಲಕ್ಷ ಹಣವನ್ನು ಕೊಡದೇ ಇದ್ದಲ್ಲಿ ವಿಷದ ಬಾಟ್ಲಿ ತೆಗೆದುಕೊಂಡು ಆತ್ಮಹತ್ಯೆ ಮಾಡಿಕೊಳ್ತೇನೆ ಅಂತ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಸಂದರ್ಭದಲ್ಲಿ ಮಲ್ಲಸಮುದ್ರ ಗಂಗಾಧರ, ಚಿಕ್ಕಹಳ್ಳಿ ರಂಗಾರೆಡ್ಡಿ, ವೆಂಕಟೇಶ್ ರೆಡ್ಡಿ, ಗುಂಡಾ ಓಬನಾಯಕ್, ಪ್ರಶಾಂತ್ ರೆಡ್ಡಿ, ಶ್ರುತಿ, ಅನುಷಾ, ಮನೆಕೋಟೆ ಕರಿಯಣ್ಣ, ನರಸಿಂಹರೆಡ್ಡಿ, ಸಣ್ಣ ತಿಪ್ಪೇಸ್ವಾಮಿ, ಚಿಕ್ಕಹಳ್ಳಿ ಸತೀಶ್, ಹಿರೇಹಳ್ಳಿ ತಿಪ್ಪೇಸ್ವಾಮಿ, ಮೇಟಿನಾಯಕ್, ಎಂ ತಿಪ್ಪೇಸ್ವಾಮಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಎಲ್ಲ ಗ್ರಾಮ ಪಂಚಾಯತಿಗಳ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಗ್ರಾಮ ಪಂಚಾಯತಿಯು ಈಗ ಗ್ರಾಮ ಪಂಚಾಯತಿಗಳ ನೇತೃತ್ವವನ್ನು ವಹಿಸಿ ಅವನ್ನ ಸರಿದಾರಿಯಲ್ಲಿ ಅಕ್ರಮಗಳನ್ನ ತನಿಖೆ ಮಾಡಿ ಅವರಿಗೆ ಶಿಕ್ಷೆ ಕೊಡುವಂತ ತಾಲೂಕ್ ಪಂಚಾಯತಿ ಇವತ್ತು ಕಾರ್ಯ ಸರಿಯಾಗಿ ಕಾರ್ಯನಿರ್ವಹಿಸದೆ ನಮಗೆ ಹಳ್ಳಿಗಳಲ್ಲಿ ಅನೇಕ ಮೂಲಭೂತ ಸೌಲಭ್ಯಗಳು ಇವತ್ತು ಸಿಗ್ತಾ ಇಲ್ಲ. ಹಳ್ಳಿಗಳಲ್ಲಿ ಏನು ವಿದ್ಯುತ್ ದೀಪಗಳು ಹಗಲಲ್ಲೇ ಉರಿತಾ ಇದ್ದಾವೆ. ಈಗ ಕೆಲವು ಹಳ್ಳಿಗಳಲ್ಲಿ ಮಾತ್ರ ಅದರ ಕಾರ್ಯ ಪ್ರವೃತ್ತಿ ಪ್ರಾರಂಭ ಮಾಡಿ ಈಗ ಅಲ್ಲಿ ಅದನ್ನ ಹಗಲೊತ್ತು ಉರಿಯೋದು ನಿಲ್ಲಿಸಿದ್ದಾರೆ. ಅನೇಕ ಹಳ್ಳಿಗಳಲ್ಲಿ ಇನ್ನೂ ಕೂಡ ಅದನ್ನ ಮುಂದುವರಿಸಿದ್ದಾರೆ. ಬೇಕಾಗಿರ್ತಕ್ಕಂಥ ಸ್ವಚ್ಛತೆ ಸ್ವಚ್ಛತೆಗಳು ಇವತ್ತು ಮರೀಚಿಕೆ ಆಗಿದೆ. ಇವತ್ತು ತಾಲೂಕು ಪಂಚಾಯತಿ ಸಭಾಂಗಣದಲ್ಲಿರ್ಬೋದು, ಅನೇಕ ಸಂದರ್ಭದಲ್ಲಿ ಚಳ್ಳಕೆರೆ ಕ್ಷೇತ್ರದ ಶಾಸಕರು ರಘುಮೂರ್ತಿಯವರು ಅಧಿಕಾರಿಗಳಿಗೆ ಅನೇಕ ಸಾರಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಹಳ್ಳಿಗಳಲ್ಲಿ ಅನೇಕ ರೈತರ ಸಮಸ್ಯೆಗಳು, ಹಳ್ಳಿಗಳ ಜನರ ಸಮಸ್ಯೆಗೆ ಕಚೇರಿ ಮುಚ್ಚಿ ಆದ್ರೆ ಹೋಗಿ ಅವರ ಸಮಸ್ಯೆ ಬಗೆಹರಿಸ್ರಿ, ನಿಮ್ದು ಕರ್ತವ್ಯ ಅದು ಅಂತ ಕೂಡ ಎಚ್ಚರಿಕೆಯನ್ನು ನೀಡಿದ್ರು ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿರೋದು ತಾಲೂಕು ರೈತ ಸಂಘ ಖಂಡನೆ ಮಾಡುತ್ತೆ. ಅದರಿಂದ ಈಗ ತಳಕು ಗ್ರಾಮ ಪಂಚಾಯತಿಯಲ್ಲಿ ಈ ಎಲ್ಲಾ ಕಾನೂನುಗಳನ್ನ ಮೀರಿ ಅಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಪಿ ಡಿ ಒ ಅವರು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಗಳ ಆದೇಶವನ್ನು ಕೂಡ ಲೆಕ್ಕ ಮಾಡಿದರೆ ಇವತ್ತು ಏಕ ಚಕ್ರಾಧಿಪತ್ಯದಲ್ಲಿ ಅವರು ನಡ್ಕೊಂತ ಇದ್ದಾರೆ. ಇದನ್ನ ಖಂಡನೆ ಮಾಡಿ ಅನೇಕ ಬಾರಿ ಮನವಿ ಕೊಟ್ಟರು ಕೂಡ ತಾಲೂಕ್ ಪಂಚಾಯತಿ ಆಗಿರಲಿ, ಜಿಲ್ಲಾ ಪಂಚಾಯತಿ ಆಗಲಿ, ಯಾರೂ ಕೂಡ ಕ್ರಮ ತಗೊಂಡಿಲ್ಲ. ತಾಲೂಕು ಪಂಚಾಯತಿಯಲ್ಲಿ, ಗ್ರಾಮ ಪಂಚಾಯತಿಯಲ್ಲಿ ಸದಸ್ಯರು ಸರ್ವಾನುಮತ ತೀರ್ಮಾನಗಳನ್ನು ಕೂಡ ಉಲ್ಲಂಘನೆ ಮಾಡಿ ಅವರು ಇವತ್ತು ಇವತ್ತು ಎಲ್ಲ ಈ ತಾಲೂಕಿನ ರೈತ ಮುಖಂಡರು ಮತ್ತೆ ಅಂಗಡಿ ಮಾಲೀಕರು ಅವರೆಲ್ಲರೂ ಕೂಡ ಬಂದಿದ್ದಾರೆ. ಅವ್ರಿಗೆ ಅವರ ಮುಖಾಂತರ ಇವತ್ತು ಪ್ರತಿಭಟನೆಯನ್ನು ಪ್ರಾರಂಭ ಮಾಡಿದ್ದೀವಿ. ತತ್ಕ್ಷಣವೇ ಇ ಒ ಅವರು ಈ ನಾವೇನು ಬೇಡಿಕೆ ಇಟ್ಟಿದ್ದೀವಿ ಅದನ್ನ ತತ್ಕ್ಷಣವೇ ಈಡೇರಿಸಬೇಕು ಅಂತ ಒತ್ತಾಯ ಮಾಡಿ ಧರಣಿ ಸತ್ಯಾಗ್ರಹವನ್ನ ಮುಂದುವರಿಸ್ತಾ ಇದ್ದೀವಿ.